ಒಂದು ಊರಿರುತ್ತೆ. ಆ ಊರಲ್ಲಿ ರಂಗಪ್ಪ ಅಂತ ಒಬ್ಬ ತುಪ್ಪ ಮಾರೋ ವ್ಯಾಪಾರಿ ಇರ್ತಾನೆ. ಆ ವ್ಯಾಪಾರಿ ಭಾಳನೇ ಬಡವ ಇರ್ತಾನೆ. ಆತಗೊಂದು ದುರಾಲೋಚನೆ ಬರುತ್ತೆ. ಏನು ಅಂದರೆ, ಬೇರೆಯವರೆಲ್ಲ ಕಲಬೆರಕೆ ಮಾಡಿ ಚೆನ್ನಾಗೇ ವ್ಯಾಪಾರ ಮಾಡ್ತಾಯಿದ್ದಾರೆ, ಅವರೆಲ್ಲ ಭಾಳ ಶ್ರೀಮಂತರಾಗಿದ್ದಾರೆ, ನಾನು ಯಾಕೆ ಅವ್ರಾಗ ಆಗಬಾರ್ದು ಅಂತ ಯೋಚನೆ ಮಾಡ್ತಾನೆ. ಆತನು ಕಲಬೆರಕೆ ತುಪ್ಪ ಸ್ಟಾರ್ಟ್ ಮಾಡ್ತಾನೆ ಮಾರೋಕ್ಕೆ. ಆವಾಗ ಕೆಲವೇ ದಿನಗಳಲ್ಲಿ ಆತನ ಬಿಸ್ನೆಸ್ ಭಾಳನೇ ಚೆನ್ನಾಗಾಗುತ್ತೆ, ತುಪ್ಪದ ಬಿಸ್ನೆಸ್ಸು. ಆಮೇಲೆ ಚೆನ್ನಾಗಿ ದುಡ್ಡು ಮಾಡ್ತಾನೆ, ಸಂಪಾದಿಸ್ತಾನೆ. ಆಮೇಲೆ ಹೆಂಡ್ತಿ ಮೈ ಮೇಲೆಲ್ಲ ಒಡವೆಗಳು ಬರ್ತವೆ, ಮಗನಿಗೆ ಸೈಕಲ್ ಹೋಗಿ ಬೈಕ್ ಕೊಡಿಸ್ತಾನೆ, ತಾನು ಕಾರ್ ತಗೊಳ್ತಾನೆ, ಮನೆ ಕಟ್ಟಿಸ್ತಾನೆ, ಐಷಾರಾಮಿ ವಸ್ತುಗಳೆಲ್ಲ ಮಾಡ್ತಾನೆ ಮನೆಗೆ. ಆಮೇಲೆ ಈತಂದು ಏನಂದರೆ, ತಾನು ಮಾಡಿದ್ದು ತಪ್ಪು ಅಂತ ಆತಗೆ ಅನಿಸೋದೇ ಇಲ್ಲ. ಆವಾಗ ಈತ ಇಷ್ಟು ಬೇಗ ಹೆಂಗೆ ಇಷ್ಟು ಶ್ರೀಮಂತ ಆದ ಅಂತಂದು ಕೆಲವರು ಯೋಚನೆ ಮಾಡ್ತಾರೆ. ಅದರಲ್ಲಿ ಈತಂದು ಕಲಬೆರಕೆ ಬಿಸ್ನೆಸ್ ಗೊತ್ತಿರೋ ಕೆಲವರು ಇನ್ನೂ ಇಬ್ಬರು ಇರ್ತಾರೆ. ಅವ್ರಿಗೆ ಭಾಳ ಈತನ ಮೇಲೆ ಕೆಟ್ಟದಾಗೇ ಯೋಚನೆ ಮಾಡಿ ಅಧಿಕಾರಿಗಳಿಗೆ ಇದು ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಆಮೇಲೆ ಆ ಅಧಿಕಾರಿಗಳು ಏನು ಮಾಡ್ತಾರಂದರೆ, ಆತನ್ನ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಆಮೇಲೆ ನ್ಯಾಯಾಧೀಶ್ರ ಮುಂದೆ ಈತನ ಹಾಜರುಪಡಿಸ್ತಾರಲ್ವ, ಆವಾಗ ವಾದ ಪ್ರತಿವಾದಗಳೆಲ್ಲ ನಡೆಯುತ್ತೆ. ಆಮೇಲೆ ಈತಂದು ಕಲಬೆರಕೆ ತುಪ್ಪ ಅಂತ ಗೊತ್ತಾಗುತ್ತೆ. ಅಲ್ಲೆಲ್ಲ ಪರೀಕ್ಷೆ ಮಾಡೋಕ್ಕೆ ಕಳಿಸ್ತಾರೆ, ಕಲಬೆರಕೆ ತುಪ್ಪ ಅಂತ ಗೊತ್ತಾಗುತ್ತೆ. ಆವಾಗ ನ್ಯಾಯಾಧೀಶರು ಏನು ಹೇಳ್ತಾರೆ, ಈತಗೆ ನಿನಗೊಂದು 3 ಶಿಕ್ಷೆ ಕೊಡ್ತೀವಿ, ಅದರಲ್ಲಿ ನಿನ್ಗೆ ಯಾವುದು ಸರಿ ಅನಿಸುತ್ತೆ ಅದು ಆಯ್ಕೆ ಮಾಡ್ಕೊ ಅಂತ ಹೇಳ್ತಾರೆ. ಆವಾಗ ಏನು ಹೇಳ್ತಾರೆ, 3 ಶಿಕ್ಷೆ ಯಾವುದು ಅಂದರೆ, 10,000 ರೂಪಾಯಿ ದಂಡ ಕಟ್ಟಬೇಕು ಮೊದಲನೇದಾಗಿ, ಮತ್ತು ಎರಡನೇದಾಗಿ 20 ಚಡಿ ಏಟು ಹೊಡೆಸ್ಕೋಬೇಕು, ಮತ್ತು ಮೂರನೇದಾಗಿ ನಿನ್ನದೇ ತುಪ್ಪ ನೀನು ಕುಡಿಬೇಕು, ಕಲಬೆರಕೆ ತುಪ್ಪ ಅಂತ ಹೇಳ್ತಾರೆ. ಆವಾಗ ಆತ ಏನಂತಾನೆ, 10,000 ರೂಪಾಯಿ ಮೊದಲೇ ದೊಡ್ಡ ಲೋಭಿ ಅಲ್ವಾ, ಅದಕ್ಕೆ 10,000 ರೂಪಾಯಿ ಯಾಕೆ ಕಟ್ಟಬೇಕು, ಚಡಿ ಏಟು ಯಾಕೆ ತಿನ್ನಬೇಕು, ತುಪ್ಪ ಕುಡಿದ್ರಾಯ್ತಲ್ವಾ ಅಂತ ಹೇಳ್ತಾನೆ. ಆವಾಗ ಒಂದು ಲೋಟ ತುಪ್ಪ ತರಿಸಿ ಆತಂದೇ ತುಪ್ಪ ಆತ ಕುಡಿಯೋಕೆ ಹೇಳ್ತಾರೆ. ಕುಡಿತಾನೆ ಸ್ವಲ್ಪ, ಕುಡಿಯೋಷ್ಟರಲ್ಲೇ ಆತಗೆ ವಾಂತಿ ಆಗಿಬಿಡುತ್ತೆ. ಅವಾಗ ಏನು ಅನ್ಕೊತಾನೆ, ಓ ನನಗೆ ತುಪ್ಪ ಕುಡಿಯೋಕ್ಕಾಗಲ್ಲ, ನಾನು ಚಡಿ ಏಟು ತಿಂತೀನಿ ಅಂತ. ಆಮೇಲೆ ಸರಿ ಅಂತಂದು ಚಡಿ ಏಟು ಹೊಡಿತಾರೆ. ಒಂದು 4-5 ಚಡಿ ಏಟು ಹೊಡಿಯೋಷ್ಟರಲ್ಲಿ ಸುಸ್ತಾಗಿ, ಇಲ್ಲ ಇಲ್ಲ ಗುರು ನ್ಯಾಯಾಧೀಶರೇ, ನಾನು 10,000 ರೂಪಾಯಿ ದಂಡನೇ ಕಟ್ತೀನಿ, ನಂಗೆ ಚಡಿ ಏಟು ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ 10,000 ರೂಪಾಯಿ ದಂಡ ಕಟ್ತಾನೆ. ನೋಡಿ, ಇಲ್ಲಿ ಆತನ ದುರಾಲೋಚನೆಗೆ ತಕ್ಕಂತೆಯೇ ಆತಗೆ ಶಿಕ್ಷೆ ಆಯಿತಾ. ಮೊದಲೇ ಆತ ಒಂದು 10,000 ರೂಪಾಯಿ ಕಟ್ಬಿಟ್ಟಿದ್ರೆ ಇವು ಇನ್ನೂ 2 ಶಿಕ್ಷೆ ಅನುಭವಿಸೋದೇ ಅವಶ್ಯಕತೆ ಇದ್ದಿಲ್ಲಲ್ವ? ಅದಕ್ಕೆ ಹೇಳೋದು ಪ್ರಾರಬ್ಧ ಕರ್ಮ ಅಂತ. ತಾನು ಮಾಡಿದ್ದು ತಾನೇ ಅನುಭವಿಸ್ಬೇಕು. ಮೂರೂ ಶಿಕ್ಷೆನ ಅನುಭವಿಸೋ ಹಾಗಾಯಿತು. ಅದಕ್ಕೆ ಹೇಳ್ತೀವಲ್ಲ, ಇನ್ನೊಬ್ಬರಿಗೆ ಕೇಡು ಬಯಸಿದರೆ ಅದು ನಮಗೆ ಕೇಡಾಗುತ್ತೆ. ಅದಕ್ಕೆ ಫ್ರೆಂಡ್ಸ್ ಹೇಳ್ತಿದ್ದೀನಿ ಕೇಳಿ, ಒಬ್ಬರನ್ನು ನೋಡಿ ಹೊಟ್ಟೆ ಉರಿ ಪಡೆಯೋದು, ಅವ್ರಂಗೆ ನಾವಿಲ್ಲ, ಅವ್ರಂಗೆ ನಾವು ಆಗಬೇಕು, ಹೀಗೆಲ್ಲ ಯೋಚನೆ ಮಾಡಿ ಕೆಟ್ಟ ದಾರಿ ಹಿಡಿಯೋರಿಗೆ ಇದು ಒಳ್ಳೆಯ ಕತೆ. ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Okay, bye.